ಗುಡ್ಡದಿಂದ ಮಣ್ಣೆಲ್ಲ ಇಳಿದು ನಮ್ಮ ಅಂಗಳ ಮತ್ತು ಎಲ್ಲ ಮನೆ ಒಳಗೆ ಕೂಡ ಮಣ್ಣೆಲ್ಲ ತುಂಬಿರುತ್ತದೆ.
ಅಂದ್ರೆ ಕಳೆದ ವರ್ಷ ಕೂಡ ಇಷ್ಟು ಮಣ್ಣು ಬಂದಿತ್ತು, ಅದು ಫಸ್ಟ್ ಟೈಮ್ ಈ ರೀತಿ ಮಣ್ಣು.
ಎಲ್ಲವಷ್ಟು ಇಷ್ಟು ಬಂದಿಲ್ಲ, ಈ ವರ್ಷ ತುಂಬ ಬಂದಿತ್ತು. ತುಂಬ ಅಂದರೆ ಎಷ್ಟು ಬಂದಿದೆ ಅಂತ ನಮಗೆ ಗೊತ್ತಿಲ್ಲ. ಹೋದ ವರ್ಷ ಕೂಡ ಅವರು ತೆಗಿತಾನೆ ಅಂತ ಹೇಳಿದ್ದಾರೆ, ತೆಗೆದು ಕೊಡಲಿಲ್ಲ. ಮತ್ತು ನಾವೇ ಕಷ್ಟಪಟ್ಟು ಅದನ್ನೆಲ್ಲ ತೆಗೆದಿದ್ದೇವೆ. ಅಲ್ಲಿ ಈ ಸಲ ಅದಕ್ಕೆ ನಮಗಿಂದ ಏನು ಮಾಡಲಿಕ್ಕಿಲ್ಲ, ಅವರ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ನಾವು ಅವರಲ್ಲಿ ಕೇಳುವುದು. ಎಲ್ಲ ಸ್ಟೆಪ್ ಕೂಡ ಎಲ್ಲ ಕಲ್ಲು ಕಟ್ಟಿದ್ದೆಲ್ಲ ಈಗ ಎಲ್ಲ ಜಾರಿ ಹೋಗಿದೆ. ಸ್ಟೆಪ್ ಕೂಡ ಮಾಡಿದ್ದು ಅದು ಕೂಡ ಎಲ್ಲ ಎಲ್ಲದನ್ನು ಅವರೇ ವ್ಯವಸ್ಥೆ ಮಾಡಬೇಕಂತ ಅವರಲ್ಲಿ ನಾವು ಕೇಳುವುದು.
ಸ್ವಲ್ಪ ಸಮಯದ ಹಿಂದೆ ನೀವು ಈ ರೀತಿ ನೀರು ಬಿಡುವುದಕ್ಕೆ ಪ್ರತಿಭಟನೆ ಮಾಡಿದ್ರೆ ಆಗ ಒಂದು ಭರವಸೆ ನೀಡಿದ್ರು, ಆದ್ರೆ ಈಗ ಮತ್ತೆ ಬಿಡ್ತಿದ್ದಾರಾ ಅಂತ?
ಪ್ರತಿಭಟನೆ ಹೇಳಿದ್ದೇವೆ, ಅವರೇ ಮತ್ತೆ ಬಿಡ್ತಾರೆ. ಅವರು ಒಮ್ಮೆ ಬಂದು ಎಲ್ಲ ಕೇಳಿದ್ದಾರೆ, ನಮ್ಮದು ಅಲ್ಲ, ನಾವು ಈಗ ಕಡೆ ಬಿಡುವುದಿಲ್ಲ ಅಂತ ಹೇಳಿದರು. ಅದಕ್ಕೆ ಕೇಳಿದೆ, ಇದು ಮತ್ತೆ ಒಂದೇ ಕಡೆಯಲ್ಲಿ ನೀರು ಎಲ್ಲಿಂದ ಬರುವುದು, ಈ ಕಡೆ ಬರಬೇಕಾದ್ರೆ ಅದು ಏನಾದರೂ ಆಗಬೇಕಲ್ಲ ಅಂತ. ಅದಕ್ಕೆಲ್ಲ ಬಂದು ನೋಡಿ ಎಲ್ಲ ಹೋಗಿದ್ದಾರೆ ಅವರು. ನೋಡಿ ಹೋಗಿ ವ್ಯವಸ್ಥೆ ಮಾಡ್ತೇನೆ, ಎಲ್ಲ ತಡೆಗೋಡೆ ಎಲ್ಲ ಕಟ್ಟಿಕೊಡ್ತೇನೆ ಅಂತೆಲ್ಲ ಹೇಳಿದ್ದಾರೆ. ಇಷ್ಟರವರೆಗೆ ಏನು ನಮಗೆ ಮಾಡಲಿಲ್ಲ ಅವರು.
ಇವತ್ತೇನಾದ್ರೂ ಬಂದ್ರೆ ಅಂದ್ರೆ ಮಣ್ಣು ಕುಸಿತ ಈ ರೀತಿ ಆಗಿದೆ ಅಂತ ನೋಡ್ಲಿಕ್ಕೆ ಏನಾದ್ರು?
ಇವತ್ತು ಅವರು ಏನು ಬರಲಿಲ್ಲ, ಇಷ್ಟರವರೆಗೆ ಬರಲಿಲ್ಲ. ನಿನ್ನೆ ನಾವು ರಾತ್ರಿ ಎಲ್ಲ ನಮ್ಮ ಎಲ್ಲ ಮನೆ ಹತ್ತಿರವರಿಗೆ ಫೋನ್ ಮಾಡಿ ಎಲ್ಲ ಅವರು ಬಂದೆಲ್ಲ ವ್ಯವಸ್ಥೆ ಮಾಡಿ ಅವರೆಲ್ಲ ಬಂದಿದ್ದಾರೆ ನೋಡಲಿಕ್ಕೆ. ಮತ್ತು ಇಷ್ಟೊತ್ತು ಏರ್ಪೋರ್ಟ್ನವರು ಯಾರು ಬಂದಿಲ್ಲ, ಯಾರು ಕೂಡ ಪಂಚಾಯತಿಯವರು ಬಂದಿಲ್ಲ, ಏರ್ಪೋರ್ಟ್ ಅವರು ಕೂಡ ಎಂದು ಎಷ್ಟರಲ್ಲಿ ಬರಲಿಲ್ಲ.
ಇದು ಮನೆಯ ನಿವಾಸಿಯಾದಂಥ ಉಮಾನಾಥ್ ಸಾಲಿಯಾನ್ ಅವರು ಹೇಳ್ತಿರುವಂಥದ್ದು ಮಾತು. ಅಂದ್ರೆ ಆ ಪ್ರತಿ ಬಾರಿ ಆ ಕಡೆ ಏರ್ಪೋರ್ಟ್ನ ರನ್ವೇ ಕಡೆಯಿಂದ ನೀರು ಬಿಡ್ತಾ ಇರ್ತಾರೆ. ಆದ್ರೆ ಈ ಬಾರಿ ಕೂಡ ಅಂದ್ರೆ ಆ ಭಾಗದಿಂದ ಹರಿದಂಥ ನೀರು ಅದ್ ಜೊತೆಗೆ ಆ ನೀರಿನ ಜೊತೆಗೆ ಬಂದಂಥ ಮಣ್ಣಿನಿಂದಾಗಿ ಈ ರೀತಿಯಾದ ಸಮಸ್ಯೆ ಆಗಿದೆ. ಇದಕ್ಕೆ ಅಂದ್ರೆ ಕಳೆದ ಬಾರಿ ಅಂದ್ರೆ ಆ ಏರ್ಪೋರ್ಟ್ ಅಧಿಕಾರಿಗಳ ಜೊತೆ ಇಲ್ಲಿನ ನಿವಾಸಿಗಳು ಒಂದಷ್ಟು ಪ್ರತಿಭಟನೆ ಮಾಡಿದ್ರು ಅವರ ವಿರುದ್ಧವಾಗಿ. ಆ ಬಳಿಕ ಅವರು ಭರವಸೆ ನೀಡಿದ್ರು, ಅಂದ್ರೆ ಇನ್ನು ಮುಂದೆ ಈ ರೀತಿಯಾಗಿ ಆ ನೀರನ್ನು ಬಿಡುವುದಿಲ್ಲ, ಅದಕ್ಕೆ ಸಮರ್ಪಕವಾದಂಥ ವ್ಯವಸ್ಥೆ ಮಾಡ್ತೀವಿ ಅಂತ. ಆದ್ರೆ ಇದುವರೆಗೂ ಕೂಡ ವ್ಯವಸ್ಥೆ ಆಗಿಲ್ಲ. ಹಾಗಾಗಿ ಈ ರೀತಿಯಾಗಿ ಆ ಮಣ್ಣು ನೀರಿನ ಜೊತೆಗೆ ಏನು ಕೊಚ್ಚಿಕೊಂಡು ಬಂದು ಈ ರೀತಿಯಾಗಿ ಆ ಮನೆಯ ಮುಂಭಾಗ ನಿಂತಿದೆ. ಇದಕ್ಕೆ ಏರ್ಪೋರ್ಟ್ನ ಅಧಿಕಾರಿಗಳು ಏನು ಇದಕ್ಕೆ ಪರಿಹಾರ ಕಲ್ಪಿಸಬೇಕು ಅನ್ನುವಂಥ ಆಗ್ರಹವನ್ನು ಅವರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
ಗುಡ್ಡದಿಂದ ಮಣ್ಣೆಲ್ಲ ಇಳಿದು ನಮ್ಮ ಅಂಗಳ ಮತ್ತು ಎಲ್ಲ ಮನೆ ಒಳಗೆ ಕೂಡ ಮಣ್ಣೆಲ್ಲ ತುಂಬಿರುತ್ತದೆ.
ಅಂದ್ರೆ ಕಳೆದ ವರ್ಷ ಕೂಡ ಇಷ್ಟು ಮಣ್ಣು ಬಂದಿತ್ತು, ಅದೇ ಫಸ್ಟ್ ಟೈಮ್ ಈ ರೀತಿ ಮಣ್ಣು.
ಎಲ್ಲವಷ್ಟು ಇಷ್ಟು ಬಂದಿಲ್ಲ. ಈ ವರ್ಷ ತುಂಬ ಬಂದಿತ್ತು. ತುಂಬ ಅಂದರೆ ಎಷ್ಟು ಬಂದಿದೆ ಅಂತ ನಮಗೆ ಗೊತ್ತಿಲ್ಲ. ಹೋದ ವರ್ಷ ಕೂಡ ಅವರು ತೆಗಿತಾನೆ ಅಂತ ಹೇಳಿದ್ದಾರೆ, ತೆಗೆದು ಕೊಡಲಿಲ್ಲ. ಮತ್ತು ನಾವೇ ಕಷ್ಟಪಟ್ಟು ಅದನ್ನೆಲ್ಲ ತೆಗೆದಿದ್ದೇವೆ. ಅಲ್ಲಿ ಈ ಸಲ ಅದಕ್ಕೆ ನಮಗಿಂದ ಏನು ಮಾಡಲಿಕ್ಕೆಲ್ಲ ಅವರ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ನಾವು ಅವರಲ್ಲಿ ಕೇಳುವುದು. ಎಲ್ಲ ಸ್ಟೆಪ್ ಕೂಡ ಎಲ್ಲ ಕಲ್ಲು ಕಟ್ಟಿದ್ದೆಲ್ಲ ಈಗ ಎಲ್ಲ ಜಾರಿ ಹೋಗಿದೆ. ಸ್ಟೆಪ್ ಕೂಡ ಮಾಡಿದ್ದು ಅದು ಕೂಡ ಎಲ್ಲ ಅದನ್ನೇ ಎಲ್ಲದನ್ನು ಅವರೇ ವ್ಯವಸ್ಥೆ ಮಾಡಬೇಕಂತ ಅವರಲ್ಲಿ ನಾವು ಕೇಳುವುದು.
ಸ್ವಲ್ಪ ಸಮಯದ ಹಿಂದೆ ನೀವು ಈ ರೀತಿ ನೀರು ಬಿಡುವುದಕ್ಕೆ ಪ್ರತಿಭಟನೆ ಮಾಡಿದ್ರೆ ಆಗ ಒಂದು ಭರವಸೆ ನೀಡಿದ್ರು, ಆದ್ರೆ ಈಗ ಮತ್ತೆ ಬಿಡ್ತಿದ್ದಾರಾ ಅಂತ?
ಪ್ರತಿಭಟನೆ ಹೇಳಿದ್ದೇವೆ, ಅವರೇ ಮತ್ತೆ ಬಿಡ್ತಾರೆ. ಅವರು ಒಮ್ಮೆ ಬಂದು ಎಲ್ಲ ಕೇಳಿದ್ದಾರೆ, ನಮ್ಮದು ಅಲ್ಲ, ನಾವು ಈಗ ಕಡೆ ಬಿಡುವುದಿಲ್ಲ ಅಂತ ಹೇಳಿದರು. ಅದಕ್ಕೆ ಕೇಳಿದೆ, ಇದು ಮತ್ತೆ ಒಂದೇ ಕಡೆಯಲ್ಲಿ ನೀರು ಎಲ್ಲಿಂದ ಬರುವುದು, ಈ ಕಡೆ ಬರಬೇಕಾದ್ರೆ ಅದು ಏನಾದರೂ ಆಗಬೇಕಲ್ಲ ಅಂತ. ಅದಕ್ಕೆಲ್ಲ ಬಂದು ನೋಡಿ ಎಲ್ಲ ಹೋಗಿದ್ದಾರೆ ಅವರು. ನೋಡಿ ಹೋಗಿ ವ್ಯವಸ್ಥೆ ಮಾಡ್ತೇನೆ, ಎಲ್ಲ ತಡೆಗೋಡೆ ಎಲ್ಲ ಕಟ್ಟಿಕೊಡ್ತೇನೆ ಅಂತೆಲ್ಲ ಹೇಳಿದ್ದಾರೆ. ಇಷ್ಟರವರೆಗೆ ಏನು ನಮಗೆ ಮಾಡಲಿಲ್ಲ ಅವರು.
ಇವತ್ತೇನಾದ್ರೂ ಬಂದ್ರೆ ಅಂದ್ರೆ ಮಣ್ಣು ಕುಸಿತ ಈ ರೀತಿ ಆಗಿದೆ ಅಂತ ನೋಡ್ಲಿಕ್ಕೆ ಏನಾದ್ರು?
ಇವತ್ತು ಅವರು ಏನು ಬರಲಿಲ್ಲ, ಇಷ್ಟರವರೆಗೆ ಬರಲಿಲ್ಲ. ನಿನ್ನೆ ನಾವು ರಾತ್ರಿ ಎಲ್ಲ ನಮ್ಮ ಎಲ್ಲ ಮನೆ ಹತ್ತಿರವರಿಗೆ ಫೋನ್ ಮಾಡಿ ಎಲ್ಲ ಅವರು ಬಂದೆಲ್ಲ ವ್ಯವಸ್ಥೆ ಮಾಡಿ ಅವರೆಲ್ಲ ಬಂದಿದ್ದಾರೆ ನೋಡಲಿಕ್ಕೆ. ಮತ್ತು ಇಷ್ಟೊತ್ತು ಏರ್ಪೋರ್ಟ್ನವರು ಯಾರು ಬಂದಿಲ್ಲ, ಯಾರು ಕೂಡ ಪಂಚಾಯತಿಯವರು ಬಂದಿಲ್ಲ, ಏರ್ಪೋರ್ಟ್ ಅವರು ಕೂಡ ಎಂದು ಎಷ್ಟರವರೆಗೆ ಬರಲಿಲ್ಲ.
ಇದು ಮನೆಯ ನಿವಾಸಿಯಾದಂಥ ಉಮನಾಥ್ ಸಾಲಿಯಾನ್ ಅವರು ಹೇಳ್ತಿರುವಂಥದ್ದು ಮಾತು. ಅಂದ್ರೆ ಆ ಪ್ರತಿ ಬಾರಿ ಆ ಕಡೆ ಏರ್ಪೋರ್ಟ್ನ ರನ್ವೇ ಕಡೆಯಿಂದ ನೀರು ಬಿಡ್ತಾ ಇರ್ತಾರೆ, ಆದ್ರೆ ಈ ಬಾರಿ ಕೂಡ ಅಂದ್ರೆ ಆ ಭಾಗದಿಂದ ಹರಿದಂಥ ನೀರು ಅದ್ ಜೊತೆಗೆ ಆ ನೀರಿನ ಜೊತೆಗೆ ಬಂದಂಥ ಮಣ್ಣಿನಿಂದಾಗಿ ಈ ರೀತಿಯಾದ ಸಮಸ್ಯೆ ಆಗಿದೆ. ಇದಕ್ಕೆ ಅಂದ್ರೆ ಕಳೆದ ಬಾರಿ ಅಂದ್ರೆ ಆ ಏರ್ಪೋರ್ಟ್ ಅಧಿಕಾರಿಗಳ ಜೊತೆ ಇಲ್ಲಿನ ನಿವಾಸಿಗಳು ಒಂದಷ್ಟು ಪ್ರತಿಭಟನೆ ಮಾಡಿದ್ರು ಅವರ ವಿರುದ್ಧವಾಗಿ. ಆ ಬಳಿಕ ಅವರು ಭರವಸೆ ನೀಡಿದ್ರು, ಅಂದ್ರೆ ಇನ್ನು ಮುಂದೆ ಈ ರೀತಿಯಾಗಿ ಆ ನೀರನ್ನು ಬಿಡುವುದಿಲ್ಲ, ಅದಕ್ಕೆ ಸಮರ್ಪಕವಾದಂಥ ವ್ಯವಸ್ಥೆ ಮಾಡ್ತೀವಿ ಅಂತ. ಆದ್ರೆ ಇದುವರೆಗೂ ಕೂಡ ವ್ಯವಸ್ಥೆ ಆಗಿಲ್ಲ. ಹಾಗಾಗಿ ಈ ರೀತಿಯಾಗಿ ಆ ಮಣ್ಣು ನೀರಿನ ಜೊತೆಗೆ ಏನು ಕೊಚ್ಚಿಕೊಂಡು ಬಂದು ಈ ರೀತಿಯಾಗಿ ಆ ಮನೆಯ ಮುಂಭಾಗ ನಿಂತಿದೆ. ಇದಕ್ಕೆ ಏರ್ಪೋರ್ಟ್ನ ಅಧಿಕಾರಿಗಳು ಏನು ಇದಕ್ಕೆ ಪರಿಹಾರ ಕಲ್ಪಿಸಬೇಕು ಅನ್ನುವಂಥ ಆಗ್ರಹವನ್ನು ಅವರು ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.